ಹಾಯ್ ವೀಕ್ಷಕರೇ, ಇವತ್ತಿನ ನನ್ನ ಸೂಪರ್ ಡೂಪರಾದ recipe Hyderabadi style chicken dum biryani. So ತುಂಬಾ ಸೂಪರಾಗಿ ಬಂದಿದೆ ಇದು ಬಿರಿಯಾನಿ. ಉದುರು ಉದುರಾಗಿ ಮತ್ತು ತುಂಬ ಚೆನ್ನಾಗಿ ಬೆಂದಿದೆ ಚಿಕನ್, ಮತ್ತು ತುಂಬಾ ಸ್ವಲ್ಪ ಸ್ಪೈಸಿಯಾಗಿ, ನಾರ್ಮಲ್ಲಾಗಿ ಮಾಡೋ ಬಿರಿಯಾನಿಗಿಂತ ತುಂಬಾ ಡಿಫ್ರೆಂಟ್ ಆಗಿ ಉಂಟು. ಟೇಸ್ಟಲ್ಲಿ ಆಗಿರ್ಬೋದು, ಬಟ್ ನೋಡುವ ಲುಕ್ಕಲ್ಲಿ ಆಗಿರ್ಬೋದು, ತುಂಬಾ ಡಿಫ್ರೆಂಟ್ ಆಗಿ ಉಂಟು. ಯೂಶ್ವಲಿ ನಾನು ಯಾವಾಗಲೂ ಬಿರಿಯಾನಿ ಮಾಡ್ತಾನೇ ಇದ್ದೆ, ಅಂದರೆ ಸಂಡೇ ಸಂಡೇ ಎಲ್ಲ ಬಿರಿಯಾನಿ ಆಗ್ತಾನೆ ಇರುತ್ತೆ. ಬಟ್ ಈ ಥರ ಬಿರಿಯಾನಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನಾನು ಕೂಡ ರೆಸಿಪಿ ನೋಡಿಯೇ ಟ್ರೈ ಮಾಡಿದ್ದು. ತುಂಬಾ ಅಂದರೆ ತುಂಬಾ ಸಖತ್ತಾಗಿ, ತುಂಬಾ ಟೇಸ್ಟ್ಫುಲ್ಲಾಗಿ ಬಂದಿದೆ. ನಾವು ಮಾಡೋ ಬಿರಿಯಾನಿಗಿಂತ ಸ್ವಲ್ಪ ಇದರ ಮೆಥಡ್ ಚೇಂಜ್ ಇರ್ಬೋದು. ಅದೇ ಮೆಥಡಲ್ಲಿ ನೀವು ಕೂಡ ಮಾಡ್ತಾ ಹೋದರೆ ನಿಮಗೆ ಇದೇ ಥರ ಟೇಸ್ಟ್ಫುಲ್ಲಾದ ಬಿರಿಯಾನಿನ ತಿನ್ಬೋದು. ಸೊ ಬಿರಿಯಾನಿ ಪ್ರಿಯರಿಗಂತೂ ಅಲ್ಟಿಮೇಟ್ ರೆಸಿಪಿ. ಹಾಗಾದರೆ ಬನ್ನಿ ಹೇಗೆ ಮಾಡೋದಂತ ನೋಡುವ. ಫಸ್ಟಿಗೆ ಇಲ್ಲೊಂದು ಕಡಾಯಿಗೆ ನಾನು ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ತಿದ್ದೇನೆ. ಸ್ವಲ್ಪ ಜಾಸ್ತಿನೇ ಆಯಿಲ್ ಹಾಕ್ಕೊಳ್ತಾ ಇದ್ದೇನೆ. ಈ ಆಯಿಲಿಗೆ ನಾನು ಮೀಡಿಯಮ್ ಸೈಜ್ನ ಒಂದು 4 ಟು 5 ಆನಿಯನ್ನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಇದು ಕಂಪ್ಲೀಟಾಗಿ ಫ್ರೈ ಆಗಬೇಕು. ಸೊ ಅದು ಫ್ರೈ ಆಗೋ ತನಕ ನೀವು ಅದನ್ನು ಫ್ರೈ ಮಾಡ್ತಾ ಹೋಗಬೇಕು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ. ಇನ್ನೂ ಕೂಡ ಇದು ಫ್ರೈ ಆಗಬೇಕು. ನೋಡಿ, ಈ ಅದಕ್ಕೆ ಬಂದರೆ ಸಾಕಾಗುತ್ತೆ. ಇದು ನೀವು ಎಣ್ಣೆಯಿಂದ ತೆಗೆದ ನಂತರ ಇನ್ನೂ ಸ್ವಲ್ಪ ಫ್ರೈ ಆಗೇನೆ ಬಿಸಿಗೆ ಫ್ರೈ ಆಗುತ್ತೆ. ಸೊ ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ. ನೋಡಿ, ಇದನ್ನು ನೀವೀಗ ಕಂಪ್ಲೀಟಾಗಿ ತೆಗೆದು ಬಿಡಿ ಅದರಿಂದ. ನೋಡಿ, ಇದನ್ನೆಲ್ಲ ತೆಗೆದು ಸೈಡಿಗೆ ಇಟ್ಕೊಳ್ಳಿ. ಅದರಲ್ಲಿ ಏನು ಉಳಿದಿದೆ ನೋಡಿ ಆಯಿಲ್, ಆ ಆಯಿಲನ್ನು ಅದರಲ್ಲೇ ಬಿಡಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ ಇದು. ಮತ್ತು ನೀವು ತೆಗೆದು ಎಣ್ಣೆ ಮೇಲೆ ತೆಗೆದು ಸ್ವಲ್ಪ ಸೈಡಲ್ಲಿ ಇಟ್ಟ ನಂತರ ಕ್ರಿಸ್ಪಿ ಟೈಪು ಆಗುತ್ತೆ ಅದು. ಸೊ ತೆಗೆದು ಸೈಡಲ್ಲಿ ಇಟ್ಕೊಂಡ್ಬಿಡಿ. ನೋಡಿ, ಈಗ ಈ ಉಳಿದಿರೋ ಎಣ್ಣೆನ ಕಂಪ್ಲೀಟಾಗಿ ಕೂಲ್ ಮಾಡ್ಕೊಳ್ಳಿ. ಕೂಲ್ ಆದ ನಂತರ ಅದೇ ಕಡಾಯಿಗೆ ನಾವೇನು ಚಿಕನ್ ಪೀಸಸ್ ತಗೊಂಡಿದ್ವಿ ಅದನ್ನು ಅದಕ್ಕೆ ಹಾಕ್ಕೊಳ್ಳಿ. ಇದೀಗ ಮ್ಯಾರಿನೇಷನ್ ಪ್ರೊಸೆಸ್. ಇದಕ್ಕೆ ಹಾಕಿದ ನಂತರ ಎಲ್ಲ ನಾನು ಗರಂ ಮಸಾಲೆ ಸ್ಪೈಸಸ್ನ ಆ್ಯಡ್ ಮಾಡ್ತಿದ್ದೇನೆ. ಯೂಶ್ವಲಿ ನಾವು ಏನೆಲ್ಲ ಗರಂ ಮಸಾಲೆ ಹಾಕ್ತೀವಿ ಅದೆಲ್ಲ ಗರಂ ಮಸಾಲೆನ ಅದಕ್ಕೆ ಹಾಕ್ತಾಯಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಆಮೇಲೆ ಕಾಯಿ ಮೆಣಸು ಜಸ್ಟ್ ಒಂದು ಕಟ್ ಮಾಡಿದ್ದೇನಷ್ಟೇ, ಸೈಡ್ ಏನು ಸ್ಲೀವ್ ಮಾಡಲಿಲ್ಲ. 1 table spoon garam masala, half table spoon ಜೀರಿಗೆ ಹುಡಿ, ಹಾಫ್ ಟೇಬಲ್ ಸ್ಪೂನ್ ಕೊತ್ತಂಬರಿ ಹುಡಿ, ಆಮೇಲೆ 2 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಹಾಕ್ತಿದ್ದೇನೆ.
ಆಮೇಲೆ ಇದಕ್ಕೆ ನಾವೇನು ಎತ್ತಿಟ್ಕೊಂಡಿದ್ವಿ ಆನಿಯನ್, ಅದರಲ್ಲಿ ಅರ್ಧದಷ್ಟು ಆನಿಯನ್ ಇದಕ್ಕೆ ಆ್ಯಡ್ ಮಾಡ್ತಿದ್ದೇನೆ, ಇನ್ನರ್ಧ ಸಪ್ರೇಟ್ ಇಟ್ಟಿದ್ದೇನೆ. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಗೀ ಹಾಕ್ಕೊಂಡ್ಬಿಟ್ಟು ಒಂದು ಸಣ್ಣ ಕಪ್ಪು ಫುಲ್ಲು ನಾನು ಕರ್ಡ್ ಹಾಕ್ತಾಯಿದ್ದೇನೆ ಅದಕ್ಕೆ. ಈ ಕರ್ಡಿಂದ ಕ್ರೀಮಿನೆಸ್ ಬರುತ್ತೆ. ರುಚಿಗೆ ತಕ್ಕಷ್ಟು ಸಾಲ್ಟ್ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ ಸ್ಟಾರ್ಟಿಂಗೇ. ಮತ್ತು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ. ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಚಿಕನ್ಗೆ ಅದು ಮಿಕ್ಸ್ ಆಗೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಂ, ಮತ್ತು ಇನ್ನೊಂದು ವಿಷಯ, ಇಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ಳಿ. ವೀಡಿಯೋ ಮಾಡಲಿಕ್ಕೆ ನನಗೆ ಆಗಲಿಲ್ಲ, ಅದು ಸ್ಕಿಪ್ ಆಯಿತು. ಅದು ಹಾಫ್ ಆನ್ ಅವರ್ ಬದಿಗಿಟ್ಟು ಇಲ್ಲಿ ನಾವು ರೈಸ್ ರೆಡಿ ಮಾಡ್ಕೊಳ್ಳುವ. ಸೊ ರೈಸಿಗೆ ಸ್ವಲ್ಪ ಬಾಯ್ಲ್ಡ್ ವಾಟರ್ನ ಇಟ್ಬಿಟ್ಟು ಎಲ್ಲ ಗರಂ ಮಸಾಲೆ ಸ್ಪೈಸಸ್ನ ಅದಕ್ಕೆ ಆ್ಯಡ್ ಮಾಡ್ತಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪು, ಒಂದೆರಡು ಮೂರು ಕಾಯಿ ಮೆಣಸು ಇಷ್ಟು ಹಾಕಿಬಿಟ್ಟು ಕುದಿಸ್ತಿದ್ದೇನೆ. ಅದು ಒಳ್ಳೆ ಕುದಿಲಿಕ್ಕೆ ಬರುವಾಗ ನಾನು 1 ಅವರ್ ನೆನೆಯಲಿಕ್ಕೆ ಇಟ್ಟಿರ್ತಕ್ಕಂಥ ಬಾಸುಮತಿ ರೈಸನ್ನು ಅದಕ್ಕೆ ಆ್ಯಡ್ ಮಾಡ್ತಿದ್ದೇನೆ. ನೋಡಿ, ಇದು ಕಂಪ್ಲೀಟಾಗಿ ಅಂದರೆ ಜಾಸ್ತಿ ನಮಗೆ ಫುಲ್ ಬೇಯಬೇಕಂತಿಲ್ಲ, ಜಸ್ಟ್ ಸ್ವಲ್ಪ ಅರ್ಧ ಬರ್ಧ ಬಂದರೆ ಸಾಕಾಗತ್ತೆ. ನೋಡಿ, ಈಗ ಇನ್ನೂ ಸ್ವಲ್ಪ ಅದು ಬೇಯ್ತಾ ಇರಲಿ. ಒಂದು ಕಪ್ಪಿಗೆ ಸ್ವಲ್ಪ ಹಾಲು ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಯೆಲ್ಲೋ ಕಲರ್ನ ಆ್ಯಡ್ ಮಾಡ್ತಿದ್ದೇನೆ, ಫುಡ್ ಕಲರು. ಮತ್ತು ನಾವಿಲ್ಲಿ ಸ್ಯಾಫ್ರಾನ್ ಅಂದರೆ ಕೇಸರಿನ ಆ್ಯಡ್ ಮಾಡ್ತಿದ್ದೇನೆ. ಅದಕ್ಕೆ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಬದಿಗಿಟ್ಕೊಳ್ಳಿ. ಸೊ ಇದಾದ ನಂತರ ಈಗ ಇದು ಕಂಪ್ಲೀಟಾಗಿ 45 ಮಿನಿಟ್ಸ್ ಮ್ಯಾರಿನೇಷನ್ ಆಗಿದೆ, ಕಂಪ್ಲೀಟಾಗಿ ಎಲ್ಲ ಎಳ್ಕೊಂಡಿದೆ. ಈಗ ಇದರ ಮೇಲೆ ನಾವೇನು ಬಾಯ್ಲ್ ಮಾಡ್ಕೊಂಡಿದ್ವಿ ರೈಸ್, ಅದನ್ನು ಹಾಕ್ತಾ ಹೋಗಬೇಕು. ನೋಡಿ, ಅದೇ ಬಾಣಲೆಗೆ ನಾನು ಹಾಕ್ತೇನೆ, ಎಲ್ಲೂ ಚೇಂಜಸ್ ಮಾಡಲಿಲ್ಲ. ರೈಸ್ ಹೇಗೆ ಹಾಕಬೇಕಂದ್ರೆ ನೀರಿಂದ ಹೀಗೆ ತೆಗೆದುಬಿಟ್ಟು ಹಾಕಬೇಕು. ಕಂಪ್ಲೀಟಾಗಿ ನೀರನ್ನ ಹೀಗೆ ಸೋಸ್ಬಿಟ್ಟು ನಾವು ಕಡಾಯಿಗೆ ತೆಗೆದಿಟ್ಕೊಳ್ತೀವಲ್ಲ, ಹಾಗೆಲ್ಲ ಒಂದು ಪ್ಲೇಟ್ನ ಅಡಿಗಡೆ ಇಟ್ಕೊಂಡ್ಬಿಟ್ಟು ನೀರಿಂದ ತೆಗೆದು ಹಾಗೆಯೇ ಇದರ ಮೇಲೆ ಹಾಕಬೇಕು. ಯಾಕಂದರೆ ಜಾಸ್ತಿ ಬೇರೆ ನೀರಲ್ಲಿ ಇರುವುದಿಲ್ಲ, ಅದರಲ್ಲೇ ಅದು ದಮ್ಮಲ್ಲಿ ಡ್ರೈ ಆಗಿ ಬೇಯಬೇಕು ಹಾಗೆ. ಸೊ ಅದನ್ನು ಕಂಪ್ಲೀಟ್ ರೈಸ್ನ ಇದರ ಮೇಲೆ ಹಾಕ್ಕೊಂಡ್ಬಿಟ್ಟು ಫುಲ್ ಹರಡಿಸ್ಕೊಳ್ಳಿ. ಅದರ ಮೇಲೆ ನಾವೇನು ಹಾಲು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನನ ಆ್ಯಡ್ ಮಾಡಿ.
ಮತ್ತು ನಾವೇನು ಅರ್ಧ ಫ್ರೈಡ್ ಆನಿಯನ್ನ ತೆಗೆದಿಟ್ಕೊಂಡಿದ್ವಿ, ಅದನ್ನು ಇಲ್ಲಿ ಮೇಲ್ಗಡೆ ಆ್ಯಡ್ ಮಾಡ್ಕೊಳ್ಳಿ. ನೋಡಲಿಕ್ಕೆ ತುಂಬ ಸಿಂಪಲ್ಲಾಗಿ ಕಾಣುತ್ತೆ, ಬಟ್ ತುಂಬ ಲಾಂಗ್ ಟೈಮ್ ಪ್ರೊಸೀಜರ್ ಇದು. ಸ್ವಲ್ಪ ಹೊತ್ತು ಹೋಗುತ್ತೆ ನಿಮಗೆ ಬಿರಿಯಾನಿ ಮಾಡಲಿಕ್ಕೆ. ಸೊ ಮಾಡಿ ಇದನ್ನು ನೀವು medium to low flame, starting ಮಾತ್ರ ಮೀಡಿಯಮ್ ಟು ಲೋ ಫ್ಲೇಮ್, ಆಮೇಲೆ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಒಂದು ಹಾಫ್ ಆನ್ ಅವರು ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ಉದ್ರುದ್ರಾಗಿ ಬರುತ್ತೆ, ಎಷ್ಟು ಸಖತ್ತಾಗಿ ಅದರಲ್ಲಿ ಬೆಂದಿದೆ. ಸೊ ಮಸಾಲೆ ಎಲ್ಲ ಎಳ್ಕೊಂಡಿರುತ್ತೆ ರೈಸ್. ನೋಡಿ ಅಡಿಗಡೆಯಿಂದ ತೆಗಿತೇನೆ. ವಾವ್, ಚಿಕನ್ ಕೂಡ ಅಷ್ಟೇ ಸಾಫ್ಟಾಗಿ ಬೆಂದಿರುತ್ತೆ, ಬಟ್ ಸ್ವಲ್ಪ ಅಂದರೆ ಅದು ಕ್ರಿಸ್ಪಿ ಆಗಿರುತ್ತೆ. ಅಡಿಗಡೆ ಏನು ನಾವು ಮಿಕ್ಸ್ ಮಾಡಿರೋದಿಲ್ಲಲ್ಲ, ಹೇಗೆ ಇಟ್ಟಿರ್ತೀವಿ ಹಾಗೆಯೇ ಇರೋ ಕಾರಣ ಸ್ವಲ್ಪ ಸ್ವಲ್ಪ ಚಿಕನ್ಸ್ ಕ್ರಿಸ್ಪಿ ಆಗಿರುತ್ತೆ. ತುಂಬಾ ಟೇಸ್ಟ್ಫುಲ್ ಆಗಿರುತ್ತೆ ಇದು. ನೋಡಿ ಎಲ್ಲೂ ಕೂಡ ಅಂಟ್ಕೊಂಡಿಲ್ಲ. ನಾವು ಅಷ್ಟು ಸ್ವಲ್ಪ ಸ್ವಲ್ಪ ರೈಸಲ್ಲಿ ನೀರು ಹಾಕಿದ್ರೂ ಕೂಡ ತುಂಬಾ ಉದುರುದ್ರಾಗಿ ಬಂದಿರುತ್ತೆ. ಸೊ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗಿ ನೀವು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗೆ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.